ಹಲ್ಲೆಲೂಯಾ. ಕರ್ತನಾದ ಯೇಸುವೆ, ಈ ಸಮಯದಲ್ಲಿ ವಿಶೇಷವಾಗಿ ಭಾರತ ದೇಶವನ್ನು, ಕರ್ನಾಟಕ ರಾಜ್ಯವನ್ನು, ಬೆಂಗಳೂರು ನಗರವನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇವೆ. ನಡೆಯಲಿರುವ ಲೋಕಸಭಾ ಚುನಾವಣೆಯ ವೋಟಿಂಗ್ ಸೆಲೆಕ್ಟ್ ಆಗಬೇಕಾಗಿರುವ ಅಧಿಕಾರಿಗಳು, ಅದರಲ್ಲಿ ಯಾವುದೇ ರೀತಿಯ ಮೋಸ, ವಂಚನೆ, ಕುತಂತ್ರಗಳು ನಡೆಯದಂತೆ ದೇವರ ಶಕ್ತಿ, ದೇವರ ಹಸ್ತ, ದೇವರ ಬೆರಳು ಅದರಲ್ಲಿ ಪರಿಪೂರ್ಣವಾಗಿ ಕಾರ್ಯ ಮಾಡುವಂತಾಗಲಿ ಸ್ವಾಮಿ. ಅಂದು ಎಲೀಷನು, ದೇವಾ ಇವರು ಕಾಣದಂತೆ ಇವರ ಕಣ್ಣುಗಳನ್ನು ಕುರುಡಾಗಿಸು ಎಂದು ಶತ್ರುಗಳಿಗಾಗಿ ಪ್ರಾರ್ಥನೆ ಮಾಡಿದಾಗ ಕ್ಷಣ ಮಾತ್ರದಲ್ಲಿ ಶಸ್ತ್ರಾಸ್ತ್ರ ಸಿದ್ಧರಾಗಿ ಬಂದಂಥ ಶತ್ರುಗಳ ಕಣ್ಣುಗಳು ಕುರುಡಾಗಿ, ಅವರ ಯೋಚನೆಗಳೆಲ್ಲ ತಲೆ ಕೆಳಗಾಗಿ ಅವರು ಬಂದ ದಾರಿಗೆ ಸುಂಕವಿಲ್ಲದೆ ಹಿಂದಿರುಗಿ ಹೋದರು. ನಿಮ್ಮ ಮಹಿಮೆ, ನಿಮ್ಮ ಕೃಪೆ, ನಿಮ್ಮ ಕರುಣೆ ಭಾರತ ದೇಶದ ಮೇಲೆ ಇಳಿದು ಬರಲಿ. ವಿಶೇಷವಾಗಿ ಈ ಲೋಕಸಭಾ ಚುನಾವಣೆಯ ರಿಸಲ್ಟ್ ದೇವರ ಚಿತ್ತಕ್ಕನುಗುಣವಾಗಿ ನೆರವೇರಲಿ. ಪರಲೋಕದಲ್ಲಿ ನಿಮ್ಮ ಚಿತ್ತ ನೆರವೇರುವಂತೆ ನಿಮ್ಮ ಚಿತ್ತ ಭೂಲೋಕದಲ್ಲಿಯೂ ಭಾರತ ದೇಶದಲ್ಲಿಯೂ ಈ ಲೋಕಸಭಾ ಚುನಾವಣೆಯಲ್ಲೂ ನೆರವೇರುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುವಾಗ ವಿಶ್ವವನ್ನಾಳುವ ಸರ್ವ ಅಧಿಕಾರ ಸರ್ವೇಶ್ವರನಿಗೆ ಸೀಮಿತವಾದುದು. ಅರಸರುಗಳನ್ನು ಏರಿಸುವವನು, ಅರಸರುಗಳನ್ನು ಕೆಳಗಡೆ ಇಳಿಸುವವನು, ಭೂಲೋಕದ ಸಕಲ ರಾಜ್ಯಗಳ ಮೇಲೆ, ಜನಾಂಗಗಳ ಮೇಲೆ ನನಗೆ ಅಧಿಕಾರವಿದೆ ಎಂದು ನುಡಿದಿರುವ ಪ್ರಭು ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. Hallelujah, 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 hallelujah. ದೇವಾ ನಿಮ್ಮನ್ನೇ ಸ್ತುತಿಸುವೆನು, ರಾಜ ನಿಮ್ಮನ್ನೇ ಸ್ತುತಿಸುವೆನು, ದೇವಾ ನಿಮ್ಮನ್ನೇ ಸ್ತುತಿಸುವೆನು, ರಾಜ ನಿಮ್ಮನ್ನೇ ಸ್ತುತಿಸುವೆನು. ಸ್ತುತಿಪೇ ಸ್ತುತಿಪೇ, ನೀವು ನಮ್ಮೊಂದಿಗಿರುವಿರಲ್ಲ. ಸ್ತುತಿಪೇ ಸ್ತುತಿಪೇ, ನೀವು ನಮ್ಮೊಂದಿಗಿರುವಿರಲ್ಲ. Hallelujah, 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 ಮೇಘಸ್ತಂಭ.
ನೀನು ಜೊತೆ ಬರುವೆ, ಅಗ್ನಿಸ್ತಂಭವಾಗಿ ನೀನು ದಾರಿ ತೋರುವೆ.
ಆಮೆನ್.
ಮೇಘಸ್ತಂಭವಾಗಿ ನೀನು ಜೊತೆ ಬರುವೆ, ಅಗ್ನಿಸ್ತಂಭವಾಗಿ ನೀನು ದಾರಿ ತೋರುವೆ. ಆಹಾ ನನ್ ದೇವ ಜೊತೆ ಬರಲು ನೀನು, ಅದು ಸಾಕು ನನ್ನ ಬಾಳಿಗೆ. ಆಹಾ ನನ್ ದೇವ ಜೊತೆ ಬರಲು ನೀನು, ಅದು ಸಾಕು ನನ್ನ ಬಾಳಿಗೆ.
ಸ್ತುತಿಪೇ.
ಸ್ತುತಿಪೇ ನಾ ಸ್ತುತಿಪೇ, ನೀವು ನಮ್ಮೊಂದಿಗಿರುವಿರಲ್ಲ. ಸ್ತುತಿಪೇ ನಾ ಸ್ತುತಿಪೇ, ನೀವು ನಮ್ಮೊಂದಿಗಿರುವಿರಲ್ಲ.
ಬಂಡೆ.
ಬಂಡೆಯನ್ನು ಸೀಳಿ ನೀನು ದಾಹ ನೀಗಿದೆ, ಜೀವಜಲ ನಾನೇ ಎಂದು ಹೇಳಿ ತೋರಿದೆ. ಬಂಡೆಯನ್ನು ಸೀಳಿ ನೀನು ದಾಹ ನೀಗಿದೆ, ಜೀವಜಲ ನಾನೇ ಎಂದು ಹೇಳಿ ತೋರಿದೆ. ಆ ಜೀವ ಜಲವ ಸುರಿಸೋ ನನ್ ದೇವ, ತೀರಿಸು ನನ್ನ ದಾಹವ. ಆ ಜೀವ ಜಲವ ಸುರಿಸೋ ನನ್ ದೇವ, ತೀರಿಸು ನನ್ನ ದಾಹವ. ಸ್ತುತಿಪೇ ನಾ ಸ್ತುತಿಪೇ, ನೀವು ನಮ್ಮೊಂದಿಗಿರುವಿರಲ್ಲ. ಸ್ತುತಿಪೇ ನಾ ಸ್ತುತಿಪೇ, ನೀವು ನಮ್ಮೊಂದಿಗಿರುವಿರಲ್ಲ.
ಕೆಂಪು ಸಮುದ್ರ.
ಕೆಂಪು ಸಮುದ್ರ ದಾಟುವಾಗ ದಾರಿ ಮಾಡಿದೆ, ವೈರಿಗಳ ಸೈನ್ಯವನ್ನು ನಾಶ ಮಾಡಿದೆ.
ಆಮೆನ್.
ಕೆಂಪು ಸಮುದ್ರ ದಾಟುವಾಗ ದಾರಿ ಮಾಡಿದೆ, ವೈರಿಗಳ ಸೈನ್ಯವನ್ನು ನಾಶ ಮಾಡಿದೆ. ಅರಣ್ಯದಿ ನಿನ್ನ ಕರೆದಾಗ ದೇವ, ಮನ್ನಾವ ನೀ ನೀಡಿದೆ. ಅರಣ್ಯದಿ ನಿನ್ನ ಕರೆದಾಗ ದೇವ, ಮನ್ನಾವ ನೀ ನೀಡಿದೆ. ಸ್ತುತಿಪೇ ನಾ ಸ್ತುತಿಪೇ, ನೀವು ನಮ್ಮೊಂದಿಗಿರುವಿರಲ್ಲ. ಸ್ತುತಿಪೇ ನಾ ಸ್ತುತಿಪೇ, ನೀವು ನಮ್ಮೊಂದಿಗಿರುವಿರಲ್ಲ. ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ, ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ, ಸ್ತೋತ್ರ ಜೀವಜಲವೇ, ಸ್ತೋತ್ರ ದೇವರಾತ್ಮವೇ, ಸ್ತೋತ್ರ ಜೀವಜಲವೇ, ಸ್ತೋತ್ರ ದೇವರಾತ್ಮವೇ.
ಸ್ವಲ್ಪ.
Hallelujah, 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 hallelujah. Hallelujah, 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 hallelujah. ನಾವೆಲ್ಲರೂ ಮೊಣಕಾಲು ಹಾಕೋಣ. ಈ ದಿನ ನಡೆಯಲಿರುವ ಭಾರತ ಲೋಕಸಭಾ ಚುನಾವಣೆಯ ಸಂರಕ್ಷಣೆ, ಪವಿತ್ರಾತ್ಮರ ಅಭಿಷೇಕಕ್ಕಾಗಿ ದೇವರಿಂದ ಆಯ್ಕೆ ಮಾಡಲ್ಪಟ್ಟ ಸರ್ಕಾರ ನಮಗೆ ಅನುಗ್ರಹಿಸಲ್ಪಡುವಂತೆ ದೈವಿಕ ಕರುಣೆಯ ಜಪಸರದ ಮೂಲಕ ಪ್ರಾರ್ಥಿಸೋಣ. ಈ ಕಡೆ ಇರೋರು. ಸರ್ವಶಕ್ತ ನಿತ್ಯ ಪಿತನೇ, ನಮ್ಮ ಮತ್ತು ಇಡೀ ಭೂಲೋಕದಲ್ಲಿರುವ ಎಲ್ಲಾ ಜನರ ಪಾಪ ಪರಿಹಾರಕ್ಕಾಗಿ ನಿಮ್ಮ ಪ್ರೀತಿಯ ಪುತ್ರರು, ನಮ್ಮ ಕರ್ತರು ರಕ್ಷಕರು ಆದ ಯೇಸು ಕ್ರಿಸ್ತರ ಪೂಜ್ಯ ಶರೀರ, ರಕ್ತ, ದೈವತ್ವ ನಿಮಗೆ ಕಾಣಿಕೆಯಾಗಿ ಸಮರ್ಪಿಸುತ್ತೇವೆ.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆಯ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತದ ಲೋಕಸಭಾ ಚುನಾವಣೆಯ ಅಭಿಷೇಕಕ್ಕಾಗಿ
ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆಯ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಭಾರತದ
ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆಯ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತದ ಲೋಕಸಭಾ
ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ ಶಿಲುಬೆ ಯಾತನೆ ಮತ್ತು ಮರಣದ ಫಲವಾಗಿ.
ಅಪ್ಪ ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಮ ತಂದೆ ಯೇಸುವಿನ ಅತಿ ದಾರುಣವಾದ
ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಪರಿಶುದ್ಧರು
ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು. ಪಿತನೇ, ಭಾರತ ದೇಶದ ಲೋಕಸಭಾ ಚುನಾವಣೆಯ ಸಂರಕ್ಷಣೆಯ ಅಭಿಷೇಕಕ್ಕಾಗಿ ಕರುಣೆ ತೋರಿರಿ ಪ್ರಭು.
ಕ್ರಿಸ್ತನಲ್ಲಿ ಬಾಳುವಾಗ
ಎಂದೆಂದು ಜಯ ಜಯವೇ. ಕ್ರಿಸ್ತನಲ್ಲಿ ಬಾಳುವಾಗ
ಎಂದೆಂದು ಜಯ ಜಯವೇ. ಜೈ ಜೈ ಕ್ರಿಸ್ತ, ಜೈ ಜೈ ಕ್ರಿಸ್ತ, ಜೈ ಜೈ ಕ್ರಿಸ್ತ, ಜೈ ಜೈ ಕ್ರಿಸ್ತ,
ಹಲ್ಲೆಲೂಯಾ. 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 ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಸೈತಾನನ ಅಧಿಕಾರವೆಲ್ಲ ನನ್ನ ಯೇಸುದೇವ ಕಿತ್ತುಕೊಂಡರು. ಸೈತಾನನ ಅಧಿಕಾರವೆಲ್ಲ ನನ್ನ ಯೇಸುದೇವ ಕಿತ್ತುಕೊಂಡರು. ತಲೆಯನ್ನು ಜಯಿಸಿದರು, ಅವನ ಕಾಲಲ್ಲಿ ಮೆಟ್ಟಿದರು. ತಲೆಯನ್ನು ಜಯಿಸಿದರು, ಅವನ ಕಾಲಲ್ಲಿ ಮೆಟ್ಟಿದರು. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಜಯ ಕ್ರಿಸ್ತ, ಹಲ್ಲೆಲೂಯಾ.
ಜೈ ಜೈ ಕ್ರಿಸ್ತ, ಜೈ ಜೈ ಕ್ರಿಸ್ತ, ಜೈ ಜೈ ಕ್ರಿಸ್ತ,
ಹಲ್ಲೆಲೂಯಾ. ಹಲ್ಲೆಲೂಯಾ.
ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ.
Hallelujah, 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 hallelujah. ಕರಗಳನ್ನು ಮೇಲೆತ್ತಿ ನನ್ನೊಟ್ಟಿಗೆ ಸೇರಿ. ವಿಶ್ವವನ್ನಾಳುವ ಸರ್ವಾಧಿಕಾರ ಸರ್ವೇಶ್ವರನದೇ. ವಿಶ್ವವನ್ನಾಳುವ ಸರ್ವಾಧಿಕಾರ ಸರ್ವೇಶ್ವರನದೇ. ವಿಶ್ವವನ್ನಾಳುವ ಸರ್ವಾಧಿಕಾರ ಪ್ರಭು ಯೇಸುವಿನದೇ. ಆಮೇನ್, ಆಮೇನ್, ಆಮೇನ್. ಜೋರು ಚಪ್ಪಾಳೆ ತಟ್ಟಿ ದೇವರಿಗೆ.